Welcome to my YouTube channel Educare Vision. ಹಾಗೆ ವಿಜ್ಞಾನ ಲೋಕ ಮನಗೂಳಿ ಸರ್ ಅಂತಕ್ಕಂಥ ಶ್ರೀ ಸಂಗೊಂಡು ವೈ ಬಿ ಅವರಿಂದ ನಡೆಸಿಕೊಡ್ತಕ್ಕಂಥ ಕಾರ್ಯಕ್ರಮ. ಇವತ್ತು S S L C ಸಸ್ಯ ಹಾರ್ಮೋನುಗಳು ಮತ್ತು ಅವುಗಳ ಕಾರ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಆಕ್ಸಿನ್ ಸಸ್ಯದ ಬೆಳವಣಿಗೆಗೆ ಸಹಾಯಕವಾಗಿದೆ. ಸಸ್ಯದ ಕಾಂಡವು ಬೆಳಕಿನ ಕಡೆಗೆ ಬಾಗಲು ಸಹಾಯ ಮಾಡ್ತದೆ ಅಂತಕ್ಕಂಥದ್ದು ಗೊತ್ತಾಗತ್ತೆ ಆಕ್ಸಿನ್ ಅಂತಕ್ಕಂಥ ಹಾರ್ಮೋನ್ನ ವಿಷಯಕ್ಕೆ ಬಂದಾಗ. ಹಾಗೆ ಗಿಬ್ಬರ್ಲಿನ್ ಅಥವಾ ಜಿಬ್ಬರ್ಲಿನ್ ಅಂತ ಹೇಳ್ತೀವಿ. ಇದು ಕಾಂಡದ ಬೆಳವಣಿಗೆಗೆ ಮತ್ತು ಹೂಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಹೂಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಹಾಗೆ ಮೂರನೇ ಒಂದು ಹಾರ್ಮೋನ್ ಸೈಟೋಕೈನಿನ್. ಇದು ಕೋಶ ವಿಭಜನೆಗೆ ಉತ್ತೇಜನ ನೀಡುತ್ತದೆ. ವಿಶೇಷವಾಗಿ ಹಣ್ಣು ಮತ್ತು ಬೀಜಗಳ ಕೋಶ ವಿಭಜನೆಗೆ ಸಹಕರಿಸುತ್ತದೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡೀವಿ. ನಾಲ್ಕನೇದು ಆಬ್ಸಿಸಿಕ್ ಆಮ್ಲ. ಆ ಮೂರಕ್ಕಿಂತ ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಹಾರ್ಮೋನ್ ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ. ವಿಶೇಷವಾಗಿ ಎಲೆಗಳ ಬಾಡುವಿಕೆ ಆಗಿರ್ಬೋದು, ಪತ್ರರಂಧ್ರಗಳು ಮುಚ್ಚಲು ಕಾರಣವಾಗುತ್ತದೆ. ಇನ್ನು ಇಥಿಲೀನ್ ಅಂತಕ್ಕಂಥದ್ದು ಈ ಹಾರ್ಮೋನ್ ಕಾಯಿಗಳು ಹಣ್ಣಾಗಲು ಸಹಾಯ ಮಾಡುತ್ತದೆ. ಇಷ್ಟು.